ಬರ್ರಿ ಅಣ್ಣ, ಅಣ್ಣ ಸಾಹೇಬ್. ನಮಸ್ಕಾರ ರೀ, ತಿಂಡಿ ಟ್ರಾಕ್ಟರ್ ತಿಂಡಿ ಒಳಗೆ ನಾವು ಹೊಂಟೇವ್ರಿ ಇವತ್ತ ಇಂಡಿಯೋಲಿ ಮೇಸ್ತ್ರಿ ಬಲ್ಲಿ ಟೋಚನ್ ಕಿಂಗ್ ತೊಗೊಂಡು. ಈ ಟೋಚನ್ ಕಿಂಗ್ ತೊಗೊಂಡು ಹೊಂಟೇವ್ರಿ. ಕೊಟ್ಟಲಗಿ ದಾದಾ ಅಲ್ಲಿ ಎಲ್ಲ ಬಂದಾರತ್ರಿ ಫ್ರೆಂಡ್ಸ್. ಇದು ನೋಡ್ರಿ ನಮ್ಮ ಅಣ್ಣ. ಏ ಅಣ್ಣ, ಗಾಡಿ ತರ್ತಿಲ್ಲ ಇಂಡಿ ಹೊಂಟದ್ ನೋಡ್ರಿ. ಲಾಸಂಗಿ ಕಿಂಗ, ಮಾರ್ನೂರ್ ಕಿಂಗ ಎರಡು ನೋಡ್ರಿ. ಇವ್ ಎರಡು ತೊಗೊಂಡು ಹೊಂಟೇವ್ರಿ. ಇದಕ್ಕ ಹೊಂಟದ್ರಿ ನಮ್ಮ ಗಾಡಿ. ಇದು ನಮ್ಮ ಅಣ್ಣನ ಗಾಡಿ ಅನ್ನದ್ರಿ. ಫುಲ್ ಇದಕ್ಕ ಮುಂಜಾನೆ ವೇಟ ಬಂಪರ್ ಹಾಕಿ ರೆಡಿ ಮಾಡೀವ್ರಿ ಇದಕ್ಕ. ಇದಕ್ಕ ಅಲ್ಲಿ ಚೆಕ್ ಮಾಡಾದ್ರಿ ಇದಕ್ಕೆ ರೀ. ಬರ್ರಿ ಹೋಗಾನ, ನಮ್ಮ ಟೋಚನ್ ಕಿಂಗ್ ವೇಟ್ ಹಾಕಣ್ರಿ. ಮುಂದ ಹಿಂದ ವೇಟ್ ಇಲ್ರಿ, ಏನಿಲ್ರಿ, ಹಂಗೆ ಜಿದ್ದು ಹಾಕ್ಲಿತ್ತೀವಿ ನಾವು ರೀ. ಇದು ನೋಡ್ರಿ, ಇದಕ್ಕೆ ಒಂದೊಂದು ವೇಟ್ ಹಾಕ್ಬೇಕ್ರಿ. ಇಲ್ಲಿ ಮುಂದೆ ವೇಟ್ ಇಲ್ರಿ ಇದಕ್ಕೆ. ಬರ್ರಿ ಹೋಗಾನ ಈ ಸದ್ದ ವೇಟ್ ಹಾಕ್ಲಕ್ಕ. ಬರ್ರಿ ಹೋಗಾನಿ ವೇಟ್ ಹಾಕೊಂಡು ಜೋಡಿಸ್ಲಿಕ್ಕ. ನಮ್ಮ ಪಯಣ ಇಂಡಿ ಕಡೆ. ಸಣ್ಣ ವೇಟು.
ಈಗ ಇಲ್ಲಿ ನೋಡಿ, ಎಲ್ಲಿ
ಈಗ ಮತ್ತೇನು ಹೇಳಿ ನನಗೆ ಒಂದು ಮೊದ್ಲಿಗೆ ಎಟ್ಟು ಹೇಳಿಲ್ಲ ನಿನಗೆ ಒಂದು ವೇಟ್ ಹತ್ತದ ಅಂತ ಹೇಳಿ ನಂದು.
ನೋಡು. ಇಲ್ಲಿ ನೋಡಿ ಈಗ.
ಹಾಂ.
ಇಲ್ಲ, ನಾಳೆ ಕೊಟ್ಟು ಕಳಿಸ್ತೀರವು.
ಹೌದು, ಇಂಡಿ ಒಲಿ ಮೇಸ್ತ್ರಿ ಒಲಿ.
ಎರಡು ಪೀಸ. ನಾಳೆ ಎರಡು ಪೀಸ್ ಹಾಕಿರಿ, ಬರ್ಲಿಲ್ಲ ಅಂದ್ರೆ ಬಿ. ಏ ನೋಡು ಮಂಜ, ಕಿಟ್ ಫರಕ್ ಅವಲೇ, ಇಲ್ಲಿ ನೋಡು.
ವೇಟ್ ಸಣ್ಣ ಹೊಡಿ ನಾನು.
ಈಗ ಇಟ್ಟು ಹತ್ತಾವ ಇಟ್ಟು. ಇಲ್ಲಿ ನೋಡು, ಇಲ್ಲಿಗೆ ಹತ್ತಾವ, ಇಲ್ಲಿಗೆ ಇಟ್ಟು ಇಟ್ಟು ಹತ್ತಾವ ನಮ್ಮ ಏಟು ಇಟ್ಟು. ಇಲ್ಲಿ ಬಟ್ ಹತ್ತಿದ್ರೆ ಒಳಗಿಲ್ಲ.
ಹಂಗ ಬಟ್ ಸಂಬಂಧ ಇಲ್ಲ, ಅದು ವೇಟ್ ಕಾಟ ಬೇಕು.
ಸೊ ಹೊಂಟೇವ್ ನೋಡ್ರಿ ನಾವು ಇಂಡಿಗೆ, ಇಂಡಿ ಒಲಿ ಮೇಸ್ತ್ರಿ ಬಲ್ಲಿ ಟೋಚನ್ ಕಿಂಗ್ ತಗೊಂಡು ಗೌಡನ ಹೊಂಟೇವ್ರಿ. ಬರ್ರಿ. ಹೇಳು, ಯಾಕಡೆ ಹೊಂಟಿ? ಬರ್ತೇನೆ ಇಂಡಿಗೆ? ಇಂಡಿಗೆ ಬರ್ತಿ? ಗಾಡಿ ಹಚ್ಚಿ ಬರ್ತಿ? ಬೈಕಾ? ನಡಿ. ಆಯ್ತಾಯ್ತು, ಬಾ. ಸೊ ಬಂದೇವ್ರಿ ಆಲ್ಮೋಸ್ಟ್ ಇಂಡಿಗೆ, ತಾಲೂಕ್ ಇಂಡಿ, ಜಿಲ್ಲಾ ಬಿಜಾಪುರ. ಬಂದೇವ್ರಿ ಇಂಡಿಗೆ ಫ್ರೆಂಡ್ಸ್, ರೀಚ್ ಆದೇವ್ರಿ ಇಂಡಿಗೆ ಈಗ ಬಂದು. ಅಲ್ಲಿ ನೋಡ್ರಿ, ಅಭಿಮಾನಿಗಳು ಕೈ ಮಾಡತ್ತಾರ. ಅಭಿಮಾನಿ ಬಳಗ ಟೋಚನ್ ಕಿಂಗ ಫುಲ್ ಮನಸ್ಸು ಗೆದಿಲಿತ್ತದ್ರಿ. ನಾ ಗೆದಿಬೇಕಂತ ನಮ್ದು ಆಸೆ ಅದ್ರಿ. Thank you bro, thank you, thank you, thank you. Bus ನಿಂತದ್ರಿ friends. ಇಲ್ಲಿ ಬಂದು ರೀಚ್ ಆಗಿರಿ ಫ್ರೆಂಡ್ಸ್. ಎಲ್ಲರೂ ನಮಗೆ ಹೊಡೆಯೋರಂಗೆ ನೋಡ್ಲತ್ತಾರಿ. ಏನ್ ಟೋಚನ್ ಕಿಂಗಿ ಖೂನ ಹಿಡ್ದಾರೋ ಏನೋ, ಎಲ್ಲಿದು ಬಂದದ ಬಂದಾರೋ ಯಾರಿಗ್ ಗೊತ್ತ್ರಿ.
ಸಾಗಿಸ್ದಂಗೆ ಬಸ್ಸಿಗೆ ಒಂದು ಸೈಡ್ ಕೊಟ್ಟಿಲ್ರಿ, ಹೊಂಟದ ನೋಡ್ರಿ.
ಅದು ಹೊಂಟ ನೋಡ್ರಿ, ಅವ ಇಟ್ ಕಣಕಿಸ್ ನೋಡತಾನ್ರಿ. ನಮ್ಮ ಇಂಡಿ. ಏ ಅಭಿಮಾನಿ, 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 ಬಾಯ್ ಸೈಡಿ ಆಗ್ತ, ಸೈಡಿ ಆಗ್ತವ.
ಗೂಜು ಬಿಟ್ಟಿದ್ದಾರೆ ಆಗ ಹೆಂಗ್ ಬಾಸ ನಿಮ್ ದರ್ಶನ ಹೆಂಗ್. ಅಭಿಮಾನಿ ಬೆಳಗ್ರಿ ಎಲ್ಲ ಇದು ಅಭಿಮಾನಿ ನಮ್ಮ ದೋಸ್ತ ಅಂದ್ರ ಬಂದಡಿ ಇಂಡಿಯಲ್ಲಿ ಗಾಡಿ ಕೂಡ ಹಾಕ್ಲಿಕ್ಕೆ. ಏ ದೋನ್ ಮಿಂಟ ಹೋಗೋಣ ಬರ್ತೀವಿ. ಇದು ಇಂಡಿ ಸರ್ಕಲ್ ನೋಡ್ರಿ, ಇಂಡಿ ಊರನ್ ಸರ್ಕಲ್. ಭೀಮಾ ತೀರ ಅಂದ್ರೆ ಸರ್ಕಲ್ ಸಿಗ್ನಲ್ ಕೊಟ್ಟದ್ಲ, ಸಿಗ್ನಲ್
ಸಿಗ್ನಲ್ ಹೊಡಿನಿ ಒಟ್ಟು ಸಿಗ್ನಲ್ ಬಂದ, ಸಿಗ್ನಲ್ ಬಂದ ಹೊಡಿ. ಏ ಆಯಿ ನಿಂದ್ರ ಅಯ್ಯ ಅಯ್ಯೋ.
ಸರ್ಕಲ್ ನೋಡ್ರಿ.
ಹೊಡಿ ಹೊಡಿ.
ಇದು ನೋಡ್ರಿ ಮರಿ ಇಂಡಿಯಲ್ಲಿ ಗಾಡಿ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈ ಗಾಡಿ ಕೂಡ ಹ್ಯಾಕ್ ಚೆಕ್ ಮಾಡೋದ್ರಿ ನೋಡ್ರಿ. ಇದಕ್ಕ ಪಂಜಾಬ್ ಹುಡ್ಕೊಂಡು ಸರಿ ಗಿಚ್ ಗಿಚ್ ಫುಲ್ ಗಿಚ್ ಬರ್ರಿ. ಕೊಟ್ಟಲಗಿ ದಾದಾ ಬಲ್ಲಿ ಹೋಗಾನಿ ಬಾ ಗಡ. ಓ ಎಲ್ಲೇನ್ರಿ ಕೊಟ್ಟಲಗಿ ದಾದಾ? ಏ ಇಲ್ಲೇ ಇದಿರಿ ಬರ್ರಿ ಅಣ್ಣ. ಅಣ್ಣ ಸಾಹೇಬಿಗೆ ಖೂನ ಹಿಡಿದೇನ್ರಿ ನೋಡ್ರಿ. ಇದು ತೊಗೊಂಬಂದಾರ ನೋಡ್ರಿ. ಇದೇ ಗಾಡಿ ಕೂಡ ಟೋಚನ್ ಹಾಕದ ಸದ ಫುಲ್ ಬ್ರ್ಯಾಂಡ್.
ಅಣ್ಣನ ಹೊಸ ಬ್ರ್ಯಾಂಡ್ ಬಂದದ ರೀ.
ಯಾವಾಗ ಹಾಕಣ್ರಿ, ಯಾವಾಗ ಹಾಕಣ್ರಿ ಟೋಚನ್? ಹಾಗಾದ್ರಿ ನೀರಿ. ಹಾ ಹಾ ಇದು ನೋಡ್ರಿ ನಮ್ಮ ಸುದೀಪಣ್ಣ ನಮ್ಮ ಬ್ರ್ಯಾಂಡ್ ತೊಳಿತಾರ್ರಿ ಫುಲ್ ಗಿಚ್ಚ ನೋಡ್ರಿ. ಎಲ್ಲ ಸಪೋರ್ಟ್ ಕೊಟ್ಟಾರ. ಫುಲ್ ರಾಡನ್ ರಾಡ್ ಆಗ್ಯದ್ರಿ ಇದು ನೋಡ್ರಿ. ಫುಲ್ ಎಕ್ಸಿಲೇಟರ್ ಫುಲ್ ಇಟ್ಟಾರ್ರಿ ಇದ್ರದ್ದು. ಸದ ಕಣಕ ಹೊಸ ಎಂಟ್ರಿ ಅದ್ರಿ ಇದು, ಎಲ್ಲಿ ಹಾಕಿಲ್ಲತ್ರಿ ಇದಕ್ಕ. ಡಿ ಬಾಸ್ ಸುದೀಪಣ್ಣ ಮನೇಲಿಗೆ ಅದ್ರಿ ಇದು, ಅಷ್ಟು ಪ್ರೆಷರ್ ಅದ. ನಮ್ಮ ಅಭಿಮಾನಿ ಸರ್ಲೋನ್ ಬಂದನ್ರಿ. ಓ ನಾವು ಬಂದೀವ್ರಿ ನಾಷ್ಟ ಮಾಡ್ಲಕ್ಕ ಕೊಟ್ಟಲಗಿ ದಾದ ಅನ್ನ ತೊಗೊಂಡು ನಮ್ಮ ಗೌಡಿ ಬಂದನ್ರಿ ಫ್ರೆಂಡ್ಸ್. ಬರ್ರಿ ಬನ್ನಿ. ಐ ಇದು ಮೇಸ್ತ್ರಿ. ಓ ಮೇಸ್ತ್ರಿ ಇದೇನ್ರಿ ಎಲ್ಲ ಹೊಲಸು ದೌಂತಿ ನಿಮ್ಮದು ಒಟ್ಟು ನೀರ್ ಒಳಗ್ರಿ. ಇಲ್ಲೆಲ್ಲ ಕಾವ್ ಅದಾಕರ ಬಡ್ಡಾಗ ನೀರ್ ಇರ್ತಾವ ನೋಡ್ರಿ. ಎಲ್ಲ ಕೆಲಸ ನಡ್ಸ್ಯಾರ ಇದ್ರದ್ದು. ರವೀಣ ಯಾವ ಬಂದಿ? ಜಸ್ಟ್ ಏನ್ರಿ ಇದಕ್ಕೆ ಏನಾಗಿದೆ ನೋಡ್ರಿ. ಆ ಗಾಡಿ ಎಲ್ಲ ಕೆಲಸ ಅದು ಬರ್ರಿ ಅವ್ನು ತೋರಿಸ್ತೀನಿ ನಿಮಗೆಲ್ಲ. ಇದು ನೋಡ್ರಿ ನೋಡ್ರಿ ಅಭಿಮಾನಿ ಒಳಗೆ ಬಂದದ್ರಿ. ಅಭಿಮಾನಿ ಒಳಗ ನಮ್ಮ ದೋಸ್ತರ್ನೇವ್ರಿ ಎಲ್ಲ. ಇವಾರೇ ಅವಾಗ ನಾನು ಸುತ್ತೇ ಬಿಡಲ್ಲ ಏನ್ರಿ. ಇವ ಅಲ್ಲಿ ಗಂಟೆ ಬಿದ್ದವನ್ರಿ. ಇವ ಬಾ ದರ್ಶನ್ ರೀ. ಇವ ನಾವ್ ಎಲ್ಲ ನಮ್ಮ ಊರನವ್ರಿ. ನಾ ಬರಲ್ಲ ಕೆಸರದ ಅದಕ್ಕೆ.
ಅದಕ್ಕ ಮರಿ ಇಂಡಿ.
ಅಲ್ಲಿ ಮುಂದೆ ತಗೊಂಡ್ರ 50 ಟೋಚನ್ ಇಟ್ಕೋರಿ. ಅದ್ರ ಮೇಲೆ ನಾ ಹುಡುಗ ಖಾಲಿ ಕರ್ಕೊಂಡು ಮರ್ದಿನ ಕಡೆ.
ನೀವು ತೊಗೊಂಬರ್ರಿ ಮೇಸ್ತ್ರಿ.
ನಿಮ್ಗೆ ಗೊತ್ತಿಲ್ರಿ? ಹಾ, ಇವ್ರಿಗೆ ಗೊತ್ತ, ನಮ್ಮ ನಮ್ಮ ಆಟ ಐತ್ರಿ ಅಲ್ಲಿ. ಅಲ್ಲಿ ಏನ್ ಅಂಜಿಕಿಲ್ರಿ ಯಾರ್ದು ರೀ ಅಲ್ಲಿ. ಅಲ್ಲಿ ಯಾರು ನಾನ್ ತಗೊಂಬರ್ತೀನಿ ರೀ.
ಮೇಸ್ತ್ರಿ, ನೀವು ತೊಗೊಂಬರ್ರಿ ನಿಮ್ಮ ಗಾಡಿ.
ಆ ಕಡೆ ಹೊಲಕ್ಕೆ ಹೋಗಂಗಿಲ್ಲ ಮೋಟರ್. ಅದು ಆ ಟೈರ್ ನೋಡಿದ್ ಮನಗ ಹೇಸಿ ಅನ್ಸ್ಲಕತ್ತೈತ್ರಿ ಅದು.
ಕೊಟ್ಟಲಗಿ ದಾದಾ ಮಾರನ ಕಿಂಗ್, ಟೋಚನ್ ಕಿಂಗ್. ಏಯ್! ಹೊಡಿ, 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 ಹೊಡಿ. ಏನ್ ಹೇಳ್ತೀರಿ?
ಕೊಟ್ಟಲಗಿ ಅದನ್ನ ಗಾಡಿ ಕೂಡ ಹಾಕ್ಲತ್ತಾನ್ರಿ.
ಗಾಡಿ ಕೂಡ ಹಾಕ್ಲತ್ತೀವ್ರಿ ಫ್ರೆಂಡ್ಸ್, ಏನ್ ಹೇಳ್ತಿ?
ಏನ್ ಹೇಳ್ತೀವಿ ಫ್ರೆಂಡ್ಸ್?
ಡಿ ಬಾಸ್ ನೋಡ್ರಿ ಇಲ್ಲಿ ಹೆಂಗ್ ಕಾಣ್ತಾನ boss. Boss is the jail.
ನೋಡ್ರಿ, ಟೋಚನ್ ಉಚ್ಚಕತ್ತಾರ. ಥಾಟ್ ಥಾಟ್ ಹೊಡಿತಾರ. ಹಂಗಂದ್ರ ಹೆಂಗ ಏನು? ಸೇರಿಲ್ಲ ದಾಮ ದಾಮ ದಾಮ. ಅದ ನಿಮ್ ಪೋರ್ ನೋಡ್ತಾಳೆ, ನಿಮ್ ಪೋರ್ ನೋಡ್ತಾಳೆ ಅನ್ಸ್ಬಂಡಿ. ಅಲ್ಲಿ ಕೊಟ್ಟಲಗಿದ ಗಾಡಿ ಹೊಂಟದ್ರಿ, ಚನ್ ಕಿಂಗ್ನು ಹೊಂಟದ್ರಿ. ಕುಮಾರಣ್ಣವ್ರು ಬಂದ್ರಲ್ರಿ. ಏ ನಡ್ರಿ, ಹೊಡಿ ಹೊಡಿ. ಇಂಡಿ ರೋಡ್ರಿ.
ಯಾರನವ?
ತೆಗಿಯದ ಕೈ ತೆಗೆದ ನಾನು ಹೊಡ ಇದು.
ಏ ಕೋಟಿ.
ನೋಡಿ, ತಿಂಡಿಲ ಬಂಪರ್ ಕಟ್ಸ್ಯಾರ ಸುನಿಲ್ ಅವರು. ಏನ್ ಹೇಳ್ತೀರಿ?
ತಿಂಡಿಲೆ ಮಂದಿ ನೋಡ್ಲಿಕ್ಕ ನೋಡಿಕೆ ಹೋಗ್ತೇವ್ರಿ.
ನೋಡಿ ಹೋಗ್ತೀರಿ. ಅಲ್ಲಿ ಹೊಂಟದ್ರಿ ಟೋಚನ್ ಕಿಂಗ. ಟೋಚನ್ ಆಟ ಆಗ್ಯದ್ರಿ, ಇಟ್ಕೊಂಡ್ ಹೊಂಟ್ರಿ. ವಜ್ಜಿಗ್ಯದ್ರಿ ಅವ್ರು ಟೋಚನ್ ಗಾಡಿಗೆ ಈಗ. ಏ ಬರ್ರಿ, ಏನಾಗ್ಯದ ಸಾಗು?
ನೀರ್ ಬಿಟ್ಟು.
ಏ ಸರಿ, ಏ ಮಾಡೋಣ ಸರಿ. ಟೋಚನ್.